Aasare T ವಿಯ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ ಸತ್ಯವೇದ ಅಧ್ಯಯನ ಎಂಬುವಂಥ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಮಾಡ್ಕೊಳ್ತೇನೆ. ಮತ್ತೊಂದು ಆವರ್ತಿ ನಾವು ದೇವರ ವಾಕ್ಯವನ್ನು ಕಲಿಯುವುದಕ್ಕಾಗಿ ದೇವರು ಕೊಟ್ಟಂಥ ಈ ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ದೇವರ ವಾಕ್ಯ ನಮ್ಮನ್ನು ಉಜ್ಜೀವನ ಪಡಿಸುವಂಥದ್ದಾಗಿದೆ. ದೇವರ ವಾಕ್ಯ ನಮ್ಮನ್ನು ಚೈತನ್ಯಪಡಿಸುವಂಥದ್ದಾಗಿದೆ. ದೇವರ ವಾಕ್ಯದ ಕುರಿತಾಗಿರುವಂಥ ತಿಳುವಳಿಕೆ ನಮ್ಮನ್ನು ನಿಲ್ಲಿಸುವಂಥದ್ದಾಗಿದೆ. ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ದೇವರ ವಾಕ್ಯವನ್ನು ಕಲೀಲಿಕ್ಕೋಸ್ಕರ ಬಂದಿದ್ದೇವಲ್ಲ. ನಿಮ್ಮ ಕೈಯಲ್ಲಿ ಒಂದು ಪೆನ್ನು, ಒಂದು ಬುಕ್ಕು, ಒಂದು ಸತ್ಯವೇದ ಇದ್ದರೆ ಬಹಳ ಚೆನ್ನಾಗಿರ್ತಿತ್ತು. ದಯವಿಟ್ಟು ನೀವು ಕೂತಿರುವ ಜಾಗದಲ್ಲಿ ಅಥವಾ ನೀವು ವಾಕ್ಯಗಳನ್ನು ಗಮನಿಸ್ತಾ ಇದ್ದರೆ ನೀವೊಂದು ಪೆನ್ನು, ಒಂದು ಬುಕ್ಕನ್ನು, ಒಂದು ಸತ್ಯವೇದವನ್ನು ನಿಮ್ಮ ಹತ್ತಿರದಲ್ಲಿ ಇಟ್ಕೊಳ್ಳಿ. ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೇವೆ, ಸ್ಟಡಿ ಮಾಡ್ತಾ, ಅಧ್ಯಯನ ಅಂದರೆ ಸ್ಟಡಿ, ನಾವು ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಅನೇಕ ಹೊಸ ವಿಚಾರಗಳನ್ನು ನಾವು ಈ ದಿನಗಳಲ್ಲಿ ಕಲಿಯುತ್ತಾ ಬರ್ತಾ ಇದ್ದೇವೆ. ಆದ್ದರಿಂದ ಈ ಕೇಳುವಂಥ ವಾಕ್ಯಗಳೆಲ್ಲ ನಮ್ಮ ಹೃದಯದಲ್ಲಿ ಅಳವಡಿಸ್ಕೊಳ್ಬೇಕು. ನಾವು ಅದನ್ನು ಹಿಂಬಾಲಿಸಬೇಕಾಗಿದ್ದಿರೋದ್ರಿಂದ ಈ ವಾಕ್ಯಗಳು ನಮ್ಮ ಜೀವಿತಕ್ಕೆ ಚೈತನ್ಯವು ಬಿಡುಗಡೆ ತರುವುದರಿಂದ ದಯವಿಟ್ಟು ಅದನ್ನು ನಾವು ಮರ್ತೋಗ್ಬೋದು. ನಾನು ಹೇಳಿ ನಾನು ಹೋಗ್ತೇನೆ, ನೀವು ಕೂಡ ಟಿ ವಿಯನ್ನು ಆ ಸ್ವಲ್ಪ ಹೊತ್ತಾದ ಮೇಲೆ ಚೇಂಜ್ ಮಾಡ್ತೀರಾ, ಮರ್ತೋಗ್ಬಿಡ್ತೀರಿ, ಆಮೇಲೆ ಕೇಳುವ ವಾಕ್ಯಗಳು ನೆನಪಿರೋದಿಲ್ಲ. ಅದಕ್ಕೋಸ್ಕರ ಈ ವಾಕ್ಯಗಳನ್ನು ಬರೆದಿಟ್ಕೊಂಡು ನೀವು ಅದನ್ನು ಮೆಲುಕು ಹಾಕಿದ್ರೆ ಬಹಳ ಚೆನ್ನಾಗಿರುತ್ತದೆ. ಅದಕ್ಕೆ ದೇವರು ಸಹಾಯ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಬನ್ನಿ, ನಾವು ಕಳೆದ ದಿನಗಳಲ್ಲಿ ಕಲಿಯುತ್ತಿರುವಂಥ ವಾಕ್ಯವನ್ನು ಎಲ್ಲಿಗೆ ನಿಲ್ಲಿಸಿದ್ವೋ ನಾನು ಅಲ್ಲಿಗೆ ಅದನ್ನು ಅಲ್ಲಿಂದ ಮುಂದುವರಿಸಲು ಬಯಸ್ತೇನೆ. ನಾವು ಕಲಿತಂಥ ವಿಷಯ ನಮ್ಮ ಕ್ರಿಸ್ತನ ನ್ಯಾಯಾಸನದ ಮುಂದೆ, ನಾನು ಕಳೆದ ತರಗತಿಯಲ್ಲಿ ಬಾರದವರಿಗೋಸ್ಕರ ಅಥವಾ ಇವತ್ತು ಮೊದಲನೇ ಬಾರಿಗೆ ಕೇಳುತ್ತಿರುವವರಿಗೋಸ್ಕರ ಸ್ವಲ್ಪ ಹಿನ್ನೆಲೆಯನ್ನು ಹೇಳಿ ನಾನು ಅದನ್ನು ಮುಂದುವರಿಸ್ತೇನೆ. ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಾನವಾಗಿ ಅಥವಾ ಯಥಾಸ್ಥಿತಿಯಲ್ಲಿ ನಾವೆಲ್ಲರೂ ನಿಂತು ಲೆಕ್ಕವನ್ನು ಕೊಡಬೇಕು. ಅಲ್ಲಿ ದೊಡ್ಡವರು ಸಣ್ಣವರು ಬಣ್ಣ ಅಥವಾ ಏನು ವ್ಯತ್ಯಾಸವಿರುವುದಿಲ್ಲ. ಅಲ್ಲಿ ಹಣ ಪ್ರಭಾವ ನಡೆಯುವುದಿಲ್ಲ, ಅಲ್ಲಿ ತೋಳು ಬೆಲ್ಲ ನಡೆಯುವುದಿಲ್ಲ. ನಾವು ಈ ದಿನದಲ್ಲಿ ಮಾಡದಿರುವಂಥ ಎಷ್ಟೋ ಕಾರ್ಯಗಳು, ಜನರ ಬೆಳಕಿಗೆ ಬಾರದಿರುವಂಥ ಕಾರ್ಯಗಳು ಪರಲೋಕದ ದೇವರು ಅವತ್ತು ಬೆಳಕಿಗೆ ತರ್ತಾನೆ, ಸನ್ಮಾನಿಸ್ತಾನೆ, ಪ್ರತಿಫಲವನ್ನು ಕೊಡ್ತಾನೆ.
ನಾವು ಲೆಕ್ಕವನ್ನು ಕೊಡಲೇಬೇಕು. ಲೆಕ್ಕವನ್ನು ಕೊಡುವ ರೀತಿ ನಾನು ಹೇಳಿದೆ. ನಮ್ಮ ಭೂಲೋಕದ ಕೆಲಸಗಳನ್ನು ಕರ್ತನು ಹೇಗೆ ಪ್ರತಿಫಲವನ್ನು ಅದನ್ನು ಹೇಗೆ ವಿಂಗಡಿಸ್ತಾನೆ ಎಂಬುದಾಗಿ ಕೂಡ ನಾವು ಕಲಿತಾ ಇದ್ದೇವೆ. ಅದಕ್ಕೆ ಆಧಾರವಾಗಿ ನಾವು ದೇವರ ವಾಕ್ಯವನ್ನು ಓದಿದಂಥ ವಾಕ್ಯ ಒಂದು ಒಂದು ವಾಕ್ಯ ನಾವು ಓದಿದ್ದೇವಲ್ಲ, ಕೊರಿಂಥ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೊಂದು ಹನ್ನೆರಡು ಹದಿಮೂರನೇ ವಾಕ್ಯವನ್ನು ಓದಿದೆವು. ಅಸ್ತಿವಾರದ ಮೇಲೆ ಚಿನ್ನ, ಬೆಳ್ಳಿ, ರತ್ನ, ಕಟ್ಟಿಗೆ, ಹುಲ್ಲು, ಹಾಪು ಇವುಗಳನ್ನು ಹಾಕ್ತಾನೆ. ಅದರ ಕಡೆ ವಾಕ್ಯ, ಅವನವನ ಕೆಲಸವೆಂಥದ್ದು ಬೆಂಕಿ ಶೋಧಿಸುವುದೆಂಬುದಾಗಿ. ನಾವು ಮಾಡುವಂಥ ಎಲ್ಲ ಕೆಲಸಗಳನ್ನು ಈ ಭೂಲೋಕದಲ್ಲಿ ನಾವು ಮಾಡಿದಂಥ, ಅದು ಒಂದು ವೇಳೆ ದೇವರ ಸೇವೆ ಆಗಿರಬಹುದು, ಅಥವಾ ದೇವರ ಸೇವೆಗೆ ಒಂದು ಪ್ರೋತ್ಸಾಹ ಮಾಡುವಂಥ ಒಂದು ಸೇವೆ, ಯಾವುದೇ ಸೇವೆಯನ್ನು ನೀವು ಈ ಲೋಕದಲ್ಲಿ ಒಂದು ಸೇವೆನೇ ಆಗಬೇಕು ಅಂತಿಲ್ಲ. ನೀವು ಒಬ್ಬ ವಿಶ್ವಾಸಿಯಾಗಿ, ಆರ್ಡಿನರಿ ಬಿಲೀವರ್ ಆಗಿದ್ದರೂ ಸಹ, ಒಬ್ಬ ಸಾಮಾನ್ಯ ಜನರಾಗಿದ್ದರೂ ಕೂಡ ನಮ್ಮೆಲ್ಲ ದೇವರ ಮುಂದೆ ಅದು ಯಾವ ವ್ಯತ್ಯಾಸ ಇಲ್ಲ. ನಿನಗೆ ಕೊಟ್ಟ ನಿನಗೆ ಕೊಡಲ್ಪಟ್ಟಂಥ ಸೇವೆಯನ್ನು ನೀನು ಮಾಡಿದ್ದೀ ಅಷ್ಟೇ. ಅವೆಲ್ಲವನ್ನು ತೆಗೆದುಕೊಂಡು ಬಂದು ದೇವರೇನು ಮಾಡ್ತಾನೆ, ಆ ಕೆಲಸಗಳನ್ನೆಲ್ಲ ಇಪ್ಪತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ, ಎಪ್ಪತ್ತು, ಎಂಬತ್ತು, ಎಷ್ಟು ವರ್ಷ ನಿನ್ನ ಭೂಮಿಯ ಮೇಲೆ ಆ ನಿನ್ನ ಕೆಲಸಗಳನ್ನು ಮಾಡಿದವನ್ನೆಲ್ಲ ಕ್ರೋಢೀಕರಿಸಿ ದೇವರ ವಾಕ್ಯ ಮತ್ತು ಬೆಂಕಿಯಲ್ಲಿ ದೇವರು ಅದನ್ನು ಬಿಸಾಕ್ತಾನೆ. ಆ ಆ ಬೆಂಕಿ ಅದನ್ನು ಶೋಧಿಸಬೇಕು. ಶೋಧನೆ ಮುಗಿದ ಮೇಲೆ ನಿಂತರೆ ಪ್ರತಿಫಲವಿದೆ, ಸುಟ್ಟು ಹೋದರೆ ಪ್ರತಿಫಲವಿಲ್ಲ. ಅಲ್ಲಿ ನಾವು ಆರು ಸಂಗತಿಗಳನ್ನು ನೋಡಿದ್ವಿ: ಚಿನ್ನ, ಬೆಳ್ಳಿ, ರತ್ನ, ಕಟ್ಟಿಗೆ, ಹುಲ್ಲು, ಹಾಪು. ಅದನ್ನು ನಾವು ಎರಡಾಗಿ ವಿಂಗಡಿಸ್ತೇವೆ ಅಥವಾ ವಿಂಗಡಿಸಬಹುದು. ಚಿನ್ನ, ಬೆಳ್ಳಿ, ರತ್ನ ಒಂದು, ಇವು ಬೆಂಕಿಯಲ್ಲಿ ಹಾಕಿದ್ರೆ ದಹಿಸುವುದಿಲ್ಲ ಅಥವಾ ಸುಟ್ಟು ಹೋಗುವುದಿಲ್ಲ. ಮತ್ತೆ ಉಳಿದಂತಹ ಕಾರ್ಯಗಳು ಮೂರು, ಕಟ್ಟಿಗೆ, ಹುಲ್ಲು, ಆಪು. ಇವುಗಳನ್ನು ಬೆಂಕಿಯಲ್ಲಿ ಹಾಕಿದ್ರೆ ಅದು ದಹಿಸಿ ಹೋಗ್ತದೆ ಮತ್ತು ಅದು ಸಿಗುವುದಿಲ್ಲ, ಅದನ್ನು ಕಾಣಲಿಕ್ಕಾಗೋದಿಲ್ಲ. ಹದಿನೈದನೇ ವಾಕ್ಯ ನಾನು ಇಲ್ಲಿ ಓದಲಿಕ್ಕೆ ಬಯಸ್ತೇನೆ. ಒಬ್ಬನು ಕಟ್ಟಿದ್ದು ಸುಟ್ಟು ಹೋದರೆ ಅವನಿಗೆ ಸಂಬಳವು ನಷ್ಟವಾಗುವುದು. ನಾವು ಕಳೆದ ತರಗತಿಯಲ್ಲಿ ನಾವು ಕಂಡಂಥ ವಿಷಯ, ಚಿನ್ನ, ಬೆಳ್ಳಿ, ರತ್ನ ಅಂದರೆ ಏನು, ಅದು ಯಾವುದಕ್ಕೆ ಅನ್ವಯಿಸ್ತದೆ, ಅದು ನಮ್ಮ ಸೇವೆಗೆ ಹೇಗೆ ಅನು ಅದು ಸಂಬಂಧಪಟ್ಟಿದೆ ಎಂಬುದಾಗಿ. ಇವತ್ತು ನಾನು ಅದರ ಮುಂದುವರೆದ ಭಾಗ, ಕಟ್ಟಿಗೆ, ಹುಲ್ಲು, ಆಪು ಅಂದರೆ ಏನು, ಅದಕ್ಕೆ ಯಾವ ರೀತಿಯಲ್ಲಿ ಪ್ರತಿಫಲ ಸಿಗ್ತದೆ ಎಂಬುದಾಗಿ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ವಾಕ್ಯ ಹದಿನೈದು, ಒಬ್ಬನು ಕಟ್ಟಿದ್ದು ಸುಟ್ಟು ಹೋದರೆ ಅವನಿಗೆ ಸಂಬಳವು ನಷ್ಟವಾಗುವುದು, ತಾನಾದರೂ ರಕ್ಷಣೆ ಹೊಂದುವನು, ಆದರೆ ಬೆಂಕಿಯ ಒಳಗಿಂದ ತಪ್ಪಿಸಿಕೊಂಡವನ ಹಾಗಿರುವನು.
ಆದರೆ ಇದು ಕ್ರಿಸ್ತನ ನ್ಯಾಯಾಸನದ ಮುಂದೆ ನಿಂತಿರುವುದರಿಂದ ದಂಡನೆ ಇಲ್ಲ. ದಂಡನೆ ಇಲ್ಲದ ಕಾರಣ ಅವನು ತಪ್ಪಿಸಿಕೊಳ್ತಾನೆ. ಬಟ್ ತಪ್ಪಿಸಿಕೊಂಡದ್ದು ಹೇಗೆ? ಅಲ್ಲಿ ಪೌಲ ಹೇಳ್ತಾನೆ, ಆದರೆ ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವನ ಹಾಗಿರುವನು. ಅಂದರೆ ಏನು? ಅದನ್ನು ಇದರ ನಂತರ ನಾನು ಅದನ್ನು ತಿಳಿಸ್ಕೊಡ್ತೇನೆ. ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವನಂದರೆ ಏನು ಅಂತ, ಅವನ ಮುಖಭಾವ ಹೇಗಿರುತ್ತದೆ ಎಂಬುದನ್ನು ಆ ವಾಕ್ಯದಲ್ಲಿ ನಮಗೆ ತಿಳಿಯಪಡಿಸ್ತದೆ. ಪ್ರಿಯ ದೇವರ ಮಕ್ಕಳೇ, ಈ ಆಯುಷ್ ಕಾಲದಲ್ಲಿ, ದೇವರು ಕೊಟ್ಟಿರುವಂಥ ಈ ಆಯುಷ್ ಕಾಲದಲ್ಲಿ ನಾವು ಕ್ರಿಸ್ತನಿಗೋಸ್ಕರ ಏನಾದರೂ ಮಾಡಲೇಬೇಕು. ನಾನೊಂದು ಉದಾಹರಣೆಯನ್ನು ನಿಮಗೆ ತಿಳಿಸಿ ಮತ್ತೆ ಈ ವೇದಭಾಗಕ್ಕೆ ಬರ್ತೇನೆ. ಇಬ್ಬರು ಸ್ನೇಹಿತರಿದ್ದರು, ಗಮನಿಸಿ. ಇಬ್ಬರು ಸ್ನೇಹಿತರಿದ್ದರು, ಒಂದೇ ಶಾಲೆಯಲ್ಲಿ ಓದೋವರು, ಒಟ್ಟಿಗೆ ಬೆಳೆದವರು, ಆಟ ಆಡಿ ಬೆಳೆದವರು. ಅವರು ಬೆಳೆದು ಬಂದ ಮೇಲೆ ಒಬ್ಬನು ದೇವರ ಸೇವೆಯನ್ನು ಮಾಡುವುದಕ್ಕಾಗಿ ಈ ಸತ್ಯವೇದ ತೆಗೆದುಕೊಂಡು, ಉದಾಹರಣೆಗಾಗಿ ಹೇಳೋದಾದರೆ ಎಲ್ಲೋ ಭಾರತದಲ್ಲಿ ಅಥವಾ ಎಲ್ಲೋ ನಾರ್ತ್ ಇಂಡಿಯಾದಲ್ಲೋ ಅಥವಾ ಕರ್ನಾಟಕದ ಯಾವುದೋ ಒಂದು ಹಳ್ಳಿಗೆ ಒಂದು ಸೇವೆಗೋಸ್ಕರ ಹೋದ ಒಬ್ಬ. ಮತ್ತೊಬ್ಬನು ಅವನ ಸ್ನೇಹಿತನು ಅವನು ಬಿಸ್ನೆಸ್ಸನ್ನು ಮಾಡುವುದಕ್ಕಾಗಿ ಅವನು ಪ್ರಪಂಚಕ್ಕೆ ಇಳಿದು ಹೋದ. ಇಬ್ಬರು ಹೊರಟು ಹೋದರು. ಸುದೀರ್ಘ ನಲವತ್ತು ವರ್ಷಗಳ ತರುವಾಯ ಒಂದು ದಿನದಲ್ಲಿ ಇಬ್ಬರು ಭೇಟಿ ಆಗ್ತಾ ಇದ್ದಾರೆ. ಬಾಲ್ಯ ಸ್ನೇಹಿತರು, ಹೆಚ್ಚು ಕಡಿಮೆ ನಲವತ್ತು ವರ್ಷ ಆಗೋಗಿದೆ. ಒಬ್ಬನು ದೇವರ ಸೇವೆ ಮಾಡುವುದಕ್ಕೋಸ್ಕರ ಸತ್ಯವೇದನ್ನು ತೆಗೆದುಕೊಂಡು ಕರ್ನಾಟಕದ ಒಂದು ಮೂಲೆ ಗ್ರಾಮದಲ್ಲಿ ಹೋಗಿ ಯಾರಿಗೂ ಗೊತ್ತಿಲ್ಲದ ಆ ಪ್ರದೇಶವನ್ನು ಆರಿಸಿಕೊಂಡು ಅಲ್ಲಿ ಕ್ರೈಸ್ತ ವಿರೋ ಅಲ್ಲಿ ಕ್ರೈಸ್ತ ವಿರೋಧಿಗಳಿಂದ ಪೆಟ್ಟು ತಿಂದು, ಒಂದಲ್ಲ ಅನೇಕ ಬಾರಿ ಪೆಟ್ಟುಗಳನ್ನು ತಿಂದು, ಅವನಿದ್ದ ಮನೆ, ಅವನಿಗಿದ್ದ ಗಾಡಿ, ಅವನಿಗಿದ್ದ ಆಸ್ತಿ ಎಲ್ಲ ನಷ್ಟಪಡಿಸಿಕೊಂಡು ಅವನು ಕರ್ತನನ್ನು ನಂಬಿಗಸ್ತನಾಗಿ ಸೇವೆ ಮಾಡ್ತಾ ಇದ್ದ ಒಬ್ಬ. ಇನ್ನೊಬ್ಬ ಪ್ರಪಂಚಕ್ಕೆ ಲೋಕಕ್ಕೆ ಇಳಿದು ಹೋದವನು ಅವನ ಆಸ್ತಿಗಳನ್ನು ಸಂಪಾದನೆ ಮಾಡಿ ಕೋಟಿ ಕೋಟಿಗಟ್ಟಲೆ ಆಸ್ತಿಗಳನ್ನು, ಜಮೀನನ್ನೆಲ್ಲ ಖರೀದಿ ಮಾಡಿಕೊಂಡು ಒಬ್ಬ ಬಿಗ್ಗ ಒಬ್ಬ ದೊಡ್ಡ ಐಶ್ವರ್ಯವಂತನಾದ. ನಲವತ್ತು ವರ್ಷಗಳ ತರುವಾಯ ಇಬ್ಬರು ಆಕಸ್ಮಿಕವಾಗಿ ಒಂದು ಸಂದರ್ಭದಲ್ಲಿ ಭೇಟಿಯಾಗಬೇಕಾಗಿ ಬಂತು. ಆ ಶ್ರೀಮಂತನಾದ ಸಹೋದರ ಅವನ ಸ್ನೇಹಿತನಾದ ಆ ಸಹೋದರನಿಗೆ ಕರೆದುಕೊಂಡು ಅವನ ಮನೆಗೆ ಹೋಗ್ತಾನೆ. ಅವರಿಬ್ಬರು ಆ ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಈ ಶ್ರೀಮಂತನಾದ ಸಹೋದರನು ಇವನನ್ನು ಕರೆದುಕೊಂಡು ಅವನ ಮನೆಯ ನಾಲ್ಕನೇ ಅಂತಸ್ತಿನ ಮೇಲೆ ಕರ್ಕೊಂಡು ಹೋಗ್ತಾನೆ. ಆ ನಾಲ್ಕನೇ ಅಂತಸ್ತಿನಲ್ಲಿ ನಿಂತುಕೊಂಡು ಈ ಶ್ರೀಮಂತನಾದ ಸ್ನೇಹಿತನು ಆ ಬಡವನಾಗಿರುವಂಥ ಸೇವಕನಿಗೆ ಅವನು ತೋರಿಸಿ, ಅವನು ಅವನ ಉತ್ತರ ಭಾಗಕ್ಕೆ ಕೈಯನ್ನು ತೋರಿಸಿ ಹೇಳ್ತಾನೆ, ನೋಡು ಸ್ನೇಹಿತನೇ, ಈ ಕಾಣುವಂಥ ಆ ಹಚ್ಚಹಸಿರು ಕಾಣುವಂಥ ತೋಟವೆಲ್ಲ ಸುಮಾರು ಒಂದು ಇಪ್ಪತ್ತು ಎಕರೆ ಇದೆ, ಅದೆಲ್ಲ ನಾನು ನನ್ನ ನನ್ನ ಸಂಪಾದನೆಯಿಂದ ದುಡಿದಿದ್ದು.
ಅವನು ದಕ್ಷಿಣ ಭಾಗಕ್ಕೆ ಕೈಯನ್ನು ತೋರಿಸಿ, ಆ ಕಾಣುವಂಥ ಇಪ್ಪತ್ತು ಒಂದು ಮೂವತ್ತು ಎಕರೆ ಜಮೀನಿದೆ, ಆ ಜಮೀನೆಲ್ಲ ನಾನು ನನ್ನ ಸ್ವಪ್ರಯತ್ನದಿಂದ ದುಡಿದು ಸಂಪಾದಿಸಿದ್ದು. ಅವನು ಪಶ್ಚಿಮ ಭಾಗಕ್ಕೆ ತೋರಿಸಿ ಹಾಗೆ ಹೇಳ್ತಾನೆ, ಇವೆಲ್ಲ ನನ್ನದೆಂಬುದಾಗಿ. ಈಗ ನಾಲ್ಕು ದಿಕ್ಕಿನ ಕಡೆ ಅವನು ಕೈಯನ್ನು ತೋರಿಸಿ, ಇವೆಲ್ಲ ನನ್ನದು, ಇವೆಲ್ಲ ನನ್ನದು, ಇವು ಆ ಇಪ್ಪತ್ತು ಎಕರೆ, ಇಲ್ಲಿ ನಲವತ್ತು ಎಕರೆ, ಇಲ್ಲಿ ಮೂವತ್ತು ಎಕರೆ, ಅಲ್ಲಿ ಐವತ್ತು ಎಕರೆ, ಇದೆಲ್ಲ ನನ್ನದು, ಇದೆಲ್ಲ ನಾನು ಸಂಪಾದನೆ ಮಾಡಿ ಈಗ ನೀನು ನಿಂತಿರುವಂಥ ಈ ನಾಲ್ಕು ಅಂತಸ್ತಿನ ಬಂಗ್ಲೆ ಕೂಡ ನಾನು ಸಂಪಾದನೆ ಮಾಡಿ ತನ್ನ ಆಸ್ತಿಯ ಕುರಿತಾಗಿ ಎಲ್ಲ ಅವನಿಗೆ ವಿವರಿಸ್ತಾನೆ. ಈ ಬಡವನಾಗಿರುವಂಥ ಸ್ನೇಹಿತನು ಅಥವಾ ದೇವರ ಸೇವಕನು ಇದನ್ನೆಲ್ಲ ಕೇಳುತ್ತಾ ಇರ್ತಾನೆ. ಸಂಭಾಷಣೆಯ ಮುಗಿದ ಮೇಲೆ ಆ ಶ್ರೀಮಂತನಾದ ಸಹೋದರನು ಈ ಬಡವನಾದ ಸೇವಕನಿಗೆ ಕೇಳ್ತಾನೆ, ಈಗ ನಿನ್ನ ಆಸ್ತಿಯ ಕುರಿತಾಗಿ ನನಗೆ ಸ್ವಲ್ಪ ಹೇಳು. ಈ ಮಾತನ್ನು ಕೇಳಿದಾಗ ಆ ಸೇವಕನ, ಆ ಬಡವನಾಗಿ ಅಥವಾ ಸೇವಕನ ಕಣ್ಣು ಕಣ್ಣು ನೀರಿಂದ ತುಂಬಿಬಿಡುತ್ತದೆ. ಅವನಿಗೆ ಹೇಳಲಿಕ್ಕೆ ಏನೂ ಇಲ್ಲ. ಒಂದು ಸೈಕಲ್ ಕೂಡ ಸ್ವಂತ ಎಂಬುದಾಗಿ ಹೇಳಿಕೊಳ್ಳಿಕ್ಕಿಲ್ಲ, ಒಂದು ಮನೆ ಕೂಡ ಸ್ವಂತವಾಗಿ ಅವನು ಹೇಳ್ಕೊಳ್ಳಿಕ್ಕಿಲ್ಲ. ಎಲ್ಲವನ್ನ ಕ್ರಿಸ್ತನ ಸೇವೆಗೋಸ್ಕರ, ಬಡವರಿಗಾಗಿ ಸೇವೆಗೋಸ್ಕರ ಯಥೇಚ್ಛವಾಗಿ ಧಾರಾಳವಾಗಿ ಕೊಟ್ಟು ಅವನು ನಂಬಿಗಸ್ತನಾಗಿ ಸೇವೆ ಮಾಡ್ತಾ ಇದ್ದಾನೆ. ಆಗ ಈ ಸಹೋದರನು ಹೇಳಿದನಂತೆ, ನನ್ನ ಆಸ್ತಿ ನಾನು ನಿನಗೆ ತೋರಿಸ್ತೇನೆ ಎಂಬುದಾಗಿ ಹೇಳಿ ಅವನ ಆಕಾಶದ ಕಡೆಗೆ ಕೈಯನ್ನು ತೋರಿಸಿ, ಆಕಾಶ ಕಾಣಿಸ್ತಾ ಇದೆಯಲ್ಲ, ನಾನು ಸಂಪಾದನೆ ಮಾಡಿದಲ್ಲ, ಅದರ ಆಚೆಗೆ ಶೇಖರಿಸಿ ಇಟ್ಟಿದ್ದೇನೆ. ನನ್ನ ಸಂಪಾದನೆಯೆಲ್ಲ ಈ ಲೋಕದಲ್ಲಿಲ್ಲ, ನನ್ನ ಸಂಪಾದನೆಯೆಲ್ಲ ಅಲ್ಲಿ ನಾನು ಸಂಪಾದಿಸಿಕೊಂಡಿದ್ದೇನೆ, ಅಲ್ಲಿದೆ ನನ್ನ ಆಸ್ತಿ. ಅದಿಲ್ಲಿ ನನಗೆ ನಾನೀಗ ನಿನ್ನ ಈಗ ನನಗೆ ಅದನ್ನು ತೋರಿಸಲಿಕ್ಕೆ ಆಗೋದಿಲ್ಲ, ಅದು ಅಲ್ಲಿ ನಿಕ್ಷೇಪವಾಗಿದೆ. ನನ್ನ ಪ್ರಿಯ ಸ್ನೇಹಿತನೇ, ಈ ಸ್ವರವನ್ನು ಕೇಳುತ್ತಿರುವಂಥ ನನ್ನ ಸ್ನೇಹಿತನೇ, ನಾವು ಯೇಸು ಕ್ರಿಸ್ತನಿಗೋಸ್ಕರ ಈ ಲೋಕದಲ್ಲಿ ಏನಾದರೂ ಮಾಡಿದರೆ ಮಾತ್ರವೇ ಅಲ್ಲಿ ನಿಕ್ಷೇಪ ಇರುವುದು. ನಮಗೆ ಸಿಕ್ಕಿದಂಥ ಹಣದಲ್ಲಿ, ನಮಗಿರುವಂಥ ಆರೋಗ್ಯದಲ್ಲಿ, ನಮಗಿರುವಂಥ ಸಮಯದಲ್ಲಿ ನಾವು ಕರ್ತನ ಸೇವೆಗೋಸ್ಕರ ಏನಾದರೂ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವಾದರೆ ಅದು ಮಾತ್ರ ಉಳಿಯುತ್ತದೆ. ಅದು ಬೆಂಕಿಯಾಗಿಯೂ, ಅದು ಆ ಕೆಲಸಗಳ ಬೆಂಕಿಯಲ್ಲಾಗುವ ಚಿನ್ನದಂತೆಯೂ ಬೆಳ್ಳಿಯಂತೆಯೂ ರತ್ನದಂತೆಯೂ ಅದು ಉಳಿಯುತ್ತದೆ. ಉಳಿದವೆಲ್ಲ ಕಟ್ಟಿಗೆ ಹುಲ್ಲು ಆಪಿಗೆ ಸಮಾನ. ಬೆಂಕಿಯಲ್ಲಿ ಹಾಕುವಾಗ ಅವೆಲ್ಲ ಸುಟ್ಟು ದಹಿಸಿ ಹೋಗ್ತದೆ, ಏನು ಉಳಿಯೋದಿಲ್ಲ. ಆದ್ದರಿಂದ ಈ ಸಂದೇಶದಿಂದ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ಳುವುದೇನೆಂದರೆ, ನಮಗಿರುವಂಥ ಈ ಆಯುಷ್ ಕಾಲದಲ್ಲಿ, ನಮಗಿರುವಂಥ ಈ ಆಯುಸ್ಸಿನಲ್ಲಿ, ನಮಗಿರುವಂಥ ಈ ಆರೋಗ್ಯದಲ್ಲಿ, ನಮಗಿರುವಂಥ ಈ ಸಂಪತ್ತಿನಲ್ಲಿ Jesu Christ ನ ರಾಜ್ಯವನ್ನು ಕಟ್ಟುವುದಕ್ಕೋಸ್ಕರ ನಮ್ಮಿಂದ ಆಗುವ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ, ಮಾಡಲೇಬೇಕಾಗಿದೆ. ಅದು ಮಾತ್ರ ಪರಲೋಕ ರಾಜ್ಯದಲ್ಲಿ ಉಳಿಯುವುದು. ಈಗ ನಾವು ಕೊರಿಂಥ ಪತ್ರಿಕೆಗೆ ವಾಪಸ್ ಬರೋಣ. ಕೊರಿಂಥ ಪತ್ರಿಕೆಯಲ್ಲಿ ನಾವು ಕಲಿತಾ ಇದ್ದೇವೆ, ಕಟ್ಟಿಗೆ, ಹುಲ್ಲು, ಹಾಪು ಇವುಗಳು ಬೆಂಕಿಯಲ್ಲಿ ಹಾಕುವಾಗ ಅದು ದಹಿಸಿ ಹೋಗ್ತದೆ. ತಾನಾದರೂ ತಪ್ಪಿಸಿಕೊಳ್ಳುವನು, ತಾನಾದರೂ ರಕ್ಷಣೆ ಹೊಂದುವನು, ಆದರೆ ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವನಂತಿರುವನು. ನಾನು ಕಳೆದ ತರಗತಿಯಲ್ಲಿ ನನ್ನ ನನ್ನ ಕ್ಲಾಸನಿಗೆ ಅಥವಾ ಕೇಳದವರಿಗೆ ಕೇಳದವರಿಗಾಗಿ ಅಥವಾ ಕೇಳಿ ಮರೆತವರಿಗಾಗಿ ಇನ್ನೊಂದು ಸಾರಿ ಹೇಳ್ತಾನೆ. ಚಿನ್ನ Jesu Christ ನ ಸೇವೆ ಅಥವಾ Jesu Christ ನಿಗೆ ಹೋಲಿಕೆಯಾಗಿದೆ. ಬೆಳ್ಳಿ ವಿಮೋಚನೆಗೆ ಅಥವಾ Jesu Christ ನಲ್ಲದೆ ಬೇರೆ ಮಾರ್ಗ ಇಲ್ಲ ಎಂಬುದಕ್ಕೆ ಹೋಲಿಕೆಯಾಗಿದೆ. ರತ್ನ ಯೇಸುವಿನ ಮಹಾಯಾಜಕನು ಅಥವಾ ಯೇಸು ಒಬ್ಬ ಮಹಾಯಾಜಕನು ಅಥವಾ ಯೇಸು ಸ್ವಾಮಿ ಪ್ರೀತಿಯಿಂದ ಸೇವೆಯನ್ನು ವನ್ನು ಅದನ್ನು ಸೂಚಿಸಲಾಗ್ತದೆ. ಅದನ್ನು ನಾವು ಇನ್ನೂ ಕೂಡ ನಾವು ಅದನ್ನು ಸರಳವಾಗಿ ಕಲಿತೀವಿ. ಕೊರಿಂಥ ಪತ್ರಿಕೆ ಹದಿಮೂರನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದಲ್ಲಿ ನಂಬಿಕೆ, ನಿರೀಕ್ಷೆ, ಪ್ರೀತಿ ನಿಲ್ಲುತ್ತದೆ. ಇವು ಮೂರುಗಳಲ್ಲಿ ಪ್ರೀತಿಯೇ ದೊಡ್ಡದು. ಚಿನ್ನ ನಂಬಿಕೆಗೆ ಹೋಲಿಕೆಯಾಗಿದೆ. ಪೇತ್ರರ ಪತ್ರಿಕೆ ಅದಕ್ಕೆ ನಾವು ವಾಕ್ಯವನ್ನು ಕಂಡುಕೊಂಡೆವು. ಪೇತ್ರರ ಪತ್ರಿಕೆ ಒಂದು ಏಳನೇ ವಾಕ್ಯ, ಚಿನ್ನ ನಂಬಿಕೆಗೆ. ನಾವು ಈ ಲೋಕದಲ್ಲಿ ಮಾಡುವಂಥ ಯಾವ ಕೆಲಸವನ್ನಾದರೂ ಕೂಡ Jesu Christ ನಲ್ಲಿ ನಂಬಿಕೆ ಇಟ್ಟು, ಯೇಸು ನಮ್ಮ ನಮ್ಮೆಲ್ಲ ಕಾರ್ಯಕ್ರಮಗಳು Jesu Christ ನಲ್ಲಿ ಇದ್ದುಕೊಂಡು ನಾವು ಮಾಡುವುದಾದರೆ ಅದು ಚಿನ್ನಕ್ಕೆ ಹೋಲಿಕೆಯಾಗಿದೆ. ನಿರೀಕ್ಷೆ ಉಳ್ಳವರಾಗಿರಬೇಕು. ಈ ಲೋಕದಲ್ಲಿ ನಮ್ಮ ಪ್ರಯಾಣ ಅಲ್ಪಕಾಲ, ನಾವು ಪ್ರವಾಸಿಗಳಾಗಿದ್ದೇವೆ. ಈ ಲೋಕವನ್ನು ಬಿಟ್ಟು ಹೋಗುವತ್ತು ಎಂಬುದರ ನಿರೀಕ್ಷೆ ಯಾವಾಗಲೂ ನಮ್ಮಲ್ಲಿರಬೇಕು. ಅಷ್ಟು ಮಾತ್ರವಲ್ಲ, Jesu Christ ನ ಬರೋಣದ ಕುರಿತಾಗಿ ನಮಗೆ ಅತ್ಯಂತ ನಿರೀಕ್ಷೆ ಉಳ್ಳವರಾಗಿ ನಾವು ಬದುಕುವವರಾಗಿರಬೇಕು. ಅದೇ ಬೆಳ್ಳಿಗೆ ಹೋಲಿಕೆ ಆಗಿದೆ, ರತ್ನ ಪ್ರೀತಿಗೆ ಹೋಲಿಕೆಯಾಗಿದೆ. ನಾನು ಹೇಳಿದೆ, ಚಿನ್ನ ಬೆಳ್ಳಿಗೆಲ್ಲ ಫಿಕ್ಸಡ್ ರೇಟ್ ಇದೆ, ಆದರೆ ರತ್ನಕ್ಕೆ ಒಂದು ಫಿಕ್ಸಡ್ ರೇಟ್ ಇಲ್ಲ. ಪ್ರೀತಿಯನ್ನು ತೋರಿಸುವಂಥದ್ದಾಗಿದೆ. ಪ್ರಿಯದೇವರ ಮಕ್ಕಳೇ, ಇವೆಲ್ಲವನ್ನ ಕರ್ತನು ಬೆಂಕಿಯಲ್ಲಿ ಹಾಕ್ತಾನೆ. ನಿನ್ನ ಕೆಲಸಗಳು ಪ್ರೀತಿಯಿಂದ ಆಗಿದ್ದರೆ, ನಿನ್ನ ಕೆಲಸಗಳು ನಿರೀಕ್ಷೆಯಿಂದ ಕೂಡಿದೆಯಾಗಿದ್ದರೆ, ನಿನ್ನ ಕೆಲಸಗಳು ನಂಬಿಕೆಯಿಂದ ಕೂಡಿದೆಯಾಗಿದ್ದರೆ ಅದು ಉಳಿತದೆ. ಇಲ್ಲದೆ ಹೋದರೆ ಅದು ಉಳಿಯೋದಿಲ್ಲ. ಇಲ್ಲದೆ ಹೋದರೆ ಎಂಬುದಾಗಿ ಹೇಳುವಾಗ ಆ ವಿಷಯವನ್ನು ನಾವು ಈಗ ಕಲೀಲಿಕ್ಕೋಸ್ಕರ ಬರುತ್ತಾ ಇದ್ದೇವೆ. ಇನ್ನು ಮುಂದಿರುವ ಮೂರು ವಸ್ತುಗಳು ಬೇಗ ನಾವು ಅದನ್ನು ಧ್ಯಾನ ಮಾಡಿಕೊಳ್ಳೋಣ. ಕಟ್ಟಿಗೆ, ಹುಲ್ಲು, ಆಪ್ ಯಾವುದಕ್ಕೆ ಹೋಲಿಕೆಯಾಗಿದೆ? ಕಟ್ಟಿಗೆ ಕಟ್ಟಿಗೆ ಕುರಿತಾಗಿ ನಾವು ಓದುವಾಗ ಯೆಶಾಯನ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಅದರ ಹನ್ನೆರಡನೇ ವಾಕ್ಯ, ಸೇನಾಧೀಶ್ವರನಾದ ಯೆಹೋವ ನ್ಯಾಯ ನಿರ್ಣಯಿಸುವ ದಿವಸದಲ್ಲಿ ನಾವು ಅದೇ ತಾನೇ ಕಲಿತಾ ಇರುವುದು. ಗರ್ವದಿಂದ ಹೆಚ್ಚಿಸಿಕೊಂಡಿರುವ ಸಮಸ್ತಕ್ಕೂ ಸಂಭವಿಸುವುದು, ಆಗ ಅದೆಲ್ಲ ತಗ್ಗುವುದು. ಎತ್ತರವಾಗಿ ಬೆಳೆದಿರುವ ಲೆಬಾನೋನಿನ ಸರ್ವ ದೇವದಾರು ವೃಕ್ಷಗಳು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಿದ್ರೆ ಇಲ್ಲಿ ಮರ ಅಥವಾ ಕಟ್ಟಿಗೆ ಏನಾಕಿದೆ? ಎತ್ತರವಾಗಿ ಬೆಳೆದಿರುವಂಥ ಲೆಬಾನೋನಿನ ಮರ ಎಂಬುದಾಗಿ ಈ ಕರ್ತನ ದಿವಸಕ್ಕೆ ಹೋಲಿಸಲಾಗುವಾಗ ಅದರ ವ್ಯಾಖ್ಯಾನ ಇಷ್ಟೇ, ಹೆಮ್ಮೆ ಪಡುವಂಥದ್ದು. ಲೆಬಾನೋನಿನ ಗಿಡ ಎಲ್ಲದಕ್ಕಿಂತ ಎತ್ತರವಾಗಿರುವಂಥ ಗಿಡ. ಅದು ಎಷ್ಟು ದೊಡ್ಡ ಕಾಡಿನಲ್ಲಿ ಲೆಬಾನೋನಿನ ಗಿಡವಿದ್ದರೆ ಅದು ಹೊರಗಿನಿಂದನೇ ಕಾಣ್ತದೆ. ಗರ್ವ, ಅದು ಅದು ಅದಕ್ಕಿರುವಂಥದ್ದು ಏನಂದರೆ ಗರ್ವ ಎಂಬುದಾಗಿ. ಈ ಲೋಕದಲ್ಲಿ ನೀನು ಒಂದು ವೇಳೆ ದೇವರ ಸೇವೆಯನ್ನು ಮಾಡುವವನೇ ಆಗಿದ್ದರೂ ಕೂಡ ಪ್ರತಾಪಕ್ಕೋಸ್ಕರ ಮಾಡಿದ್ದೇ ಆಗಿದ್ದಾರೆ, ಆದರೆ ನಿನ್ನ ಹೆಸರು ಬರಲಿಕ್ಕೋಸ್ಕರ ಪ್ರಶಂಸೆಗೋಸ್ಕರ ಸೇವೆಯನ್ನು ಮಾಡಿದ್ದೇ ಆಗಿದ್ದರೆ ಅದು ಖಂಡಿತ ನಿಲ್ಲುವುದಿಲ್ಲ. ನಾನು ಹೇಳೋದಲ್ಲ, ಏನು ಮಾಡಿದೆ ಎಂಬುದಾಗಿ ಅಲ್ಲ, ಎಷ್ಟು ದೊಡ್ಡ church ಕಟ್ಟಿದೆ ಎಂಬುದಾಗಿ ಅಲ್ಲ, ಎಷ್ಟು ವಿಶ್ವಾಸಿಗಳಿದ್ದಾರೆ ಎಂಬುದಾಗಿ ಅಲ್ಲ, ಎಲ್ಲೆಲ್ಲಿಗೆ ಹೋದೆ, ಯಾವ್ಯಾವ ದೇಶಕ್ಕೆ ಹೋದೆ ಎಂಬುದಾಗಿ ಅದು ಯಾವುದೂ ಅಲ್ಲ. ನೀನು ಮಾಡಿದರ ಉದ್ದೇಶವನ್ನೇ ಕರ್ತನು ಕೇಳುವವನಾಗಿದ್ದಾನೆ ಎಂದು ಮಾಡಿದರ ಉದ್ದೇಶವನ್ನು ದೇವರು ಕೇಳುವವನಾಗಿದ್ದಾನೆ. ಹಾಗಿದ್ರೆ ಕಟ್ಟಿಗೆ ಏನಕ್ಕೆ ಹೋಲಿಕೆಯಾಗಿದೆ? ಕಟ್ಟಿಗೆ ನಾವು ಪ್ರಶಂಸೆಯನ್ನು ಪಡೆಯುವುದಕ್ಕೋಸ್ಕರ. ನಾನು ಬಹಳವಾಗಿ ಇಷ್ಟಪಡದಿರುವಂಥ ಒಂದು ವಿಷಯವೇನೆಂದರೆ, ನಾವು ಏನಾದರೂ ಯಾರಿಗಾದರೂ ಒಂದು ಸಹಾಯ ಮಾಡಿ ಒಂದು ಹತ್ತು ಜನ ಹತ್ರ ಹೇಳ್ಕೊಂಡು ನಡೆದು ಬಿಡ್ತೇವೆ. ನಾನು ಹೇಳ್ತೇನೆ, ಪ್ರತಿಫಲ ನೀವು ಪಡೆದಾಯಿತು, ಪ್ರಶಂಸೆ ಮುಗೀತು. ಆ ಪ್ರಶಂಸೆಯಿಂದ ನಿಮಗೆ ಬರಬೇಕಾಗಿರೋ ಪ್ರತಿಫಲ ಬರದೇ ಬರೋದಿಲ್ಲ. ಅದು ಬೆಂಕಿಯಲ್ಲಿ ಹಾಕಿದಾಗ ಸುಟ್ಟೋಗ್ಬಿಡ್ತದೆ ಅದು. ನಾನಿನ್ನು ಕೆಲವು ಚರ್ಚ್ಗಳಿಗೆ ಹೋಗಿದ್ದಾಗ ಅಲ್ಲಿ ಆ ಬರೆದಿದ್ದನ್ನು ನೋಡಿದ್ದೇನೆ, gifted by dash and sons. ಬರೋರೆಲ್ಲ ಓದಬೇಕು, ಓ ಇದೇ ಇವ್ರು ಕೊಟ್ಟಿದ್ದು, ಇವ್ರು ಕೊಟ್ಟಿದ್ದು, ಇವ್ರು ಕೊಟ್ಟಿದ್ದು, ಇವ್ರು ಕೊಟ್ಟಿದ್ದು. ಫ್ಯಾನ್ ಮೇಲೆ ಬರೆದಿರ್ತಾರೆ, ಲೈಟ್ ಮೇಲೆ ಬರೆದಿರ್ತಾರೆ, ಡೋರ್ ಮೇಲೆ ಬರೆದಿರ್ತಾರೆ. ಇವೆಲ್ಲ ನೀವು ಮಾಡುವುದರಿಂದ ಏನಾಗ್ತದೆ ಗೊತ್ತಾ? ಇವೆಲ್ಲ ಬೆಂಕಿಯಲ್ಲಿ ಹಾಕುವಾಗ ಅದೆಲ್ಲ ಸುಟ್ಟು ಹೋಗ್ತದೆ. ಆ ಕಾರ್ಯಗಳು ಯಾವುದು ಪರಲೋಕ ರಾಜ್ಯದಲ್ಲಿ ಪ್ರತಿಫಲಕ್ಕೆ ನಿಲ್ಲುವುದೇ ಇಲ್ಲ. ನಾನು ದೇವಾಲಯಕ್ಕೋಸ್ಕರ ದೊಡ್ಡ ಬಾಗಿಲನ್ನು ಕೊಡಿಸ್ದೆ, ಕೊಡಿಸಿದ ಮೇಲೆ ನಿನ್ನ ಅಲ್ಲಿ ನಿನ್ನ ಹೆಸರು ಬರೆದು ಬಿಟ್ಟರೆ ಮುಗಿದೋಯ್ತು. ಬೆಂಕಿಯಲ್ಲಿ ಹಾಕುವಾಗ ಅದು ಸುಟ್ಟೋಯ್ತು. ದೇವರ ವಾಕ್ಯ ನಮಗೆ ಕೊಡುವುದ್ರ ಬಗ್ಗೆ ಏನು ಕಲಿಸುವಂಥದ್ದು? ಬಲಗೈ ಕೊಟ್ಟದು ಎಡಗೈ ಕೂಡ ತಿಳಿಬಾರ್ದೆಂಬುದಾಗಿ, ಅದೇ ನಮಗಿರುವಂಥ ಬೋಧನೆ. ಆದರೆ ದುರಂತ ಪ್ರಶಂಸೆ ಸಿಗುವುದಾದರೆ ನಾವು ಏನು ಬೇಕಾದರೆ ಮಾಡ್ತೀವಿ. ಕೆಲವರು ಮೀಟಿಂಗನ್ನು ನಡೆಸುವುದನ್ನು ನಾನು ನೋಡಿದ್ದೀನಿ. ಒಂದು ಐವತ್ತು ಫ್ಲೆಕ್ಸ್, ಅದರಲ್ಲೊಂದು ನೂರು ಫೋಟೋಗಳು.
ಎಲ್ಲೂ ಯೇಸು ಸ್ವಾಮಿ ವಾಕ್ಯ ಫ್ಲೆಕ್ಸಲ್ಲಿ ಇರೋದೇ ಇಲ್ಲ, ಎಲ್ಲೋ ಸಣ್ಣಕ್ಕೆ ಬರ್ತಾರೆ, ಅವನ ಫೋಟೋ ದೊಡ್ಡದಾಗಿ ಹಾಕೊಂಡು ನೋಡಿರ್ಬೋದು ಈ ಫ್ಲೆಕ್ಸ್ಗಳನ್ನೆಲ್ಲ. ಇವೆಲ್ಲ ಪ್ರಶಂಸೆಗೋಸ್ಕರ ಮಾಡುವಂಥದ್ದು, ಇವೆಲ್ಲ ಪ್ರಶಂಸೆಗೋಸ್ಕರ ಮಾಡುವಂಥದ್ದು. ಇಂಥ ಮೀಟಿಂಗುಗಳು ಇದ್ಯಾವುದು ಕೂಡ ದೇವರ ರಾಜ್ಯದಲ್ಲಿ ಉಳಿಯೋದಿಲ್ಲ ಎಂಬುದಾಗಿ ನನ್ನ ಮಾತಿನ ತಾತ್ಪರ್ಯ ಬಹು ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಎಡಗೈ ಕೊಟ್ಟದ್ದು ಅಥವಾ ಬಲಗೈ ಕೊಟ್ಟದ್ದು ಎಡಗೈಗೆ ತಿಳಿಬಾರದು ಅಂತ ಹೇಳಿದ ಯೇಸು ಸ್ವಾಮಿ ಅದನ್ನು ಹಾಗೆ ಯೇಸು ಸ್ವಾಮಿ ನಮಗೆ ಕಲಿಸಿದ ಮೇಲೆ ನಾವು ಕೊಟ್ಟದನ್ನು ಅನೇಕರ ಬಳಿ ಹೇಳೋದರಿಂದ ಅದನ್ನು ಫೋಟೋ ತೆಗೆದು ಫೇಸ್ಬುಕ್ಕಲ್ಲಿ ಅಥವಾ ಇನ್ಯಾವುದೋ ಒಂದು ಅಪ್ಲಿಕೇಶನ್ಗಳಲ್ಲಿ ಹಾಕಿ ಪ್ರಶಂಸೆ ಪಡೋದು, congratulations, very good, good, keep it up. ಬೆಂಕಿಯಲ್ಲಿ ಹಾಕ್ತಾ ಇವೆಲ್ಲ ಸುಟ್ಟೋಗ್ಬಿಡ್ತದೆ, ನೀನು ಮಾಡಿ ಯಾವುದು ಉಳಿಯೋದಿಲ್ಲ. ನನ್ನ ಶಬ್ದವನ್ನು ಕೇಳುತ್ತಿರೋ ಪ್ರಿಯ ಸಹೋದರನೇ ಸಹೋದರಿಯೇ, ಅದು ಈ ಲೋಕದಲ್ಲಿ ಪ್ರಶಂಸೆಗೊಳಗೆ ಪಟ್ಟದೆ ಆಗಿದರೆ ಪರಲೋಕದಲ್ಲಿ ಅದಕ್ಕೆ ಪ್ರತಿಫಲವಿರುವುದಿಲ್ಲ. ಇದು ಕಟ್ಟಿಗೆಗೆ ಸಮಾನವಾಗಿರುವಂಥ ವಿಷಯ, ನಾನು ಕಟ್ಟಿಗೆ ಸಮಾನಾಗಿರುವಂಥ ಇವೆಲ್ಲ ಕಟ್ಟಿಗೆ. ಒಂದು ಕೋ ಒಂದು ಏನಾರ ಒಂದು ಸಹಾಯ ಮಾಡೋದು, ಒಂದು ಐವತ್ತು ಜನ ಹತ್ರ ಹೇಳ್ಕೊಂಡು ಈ ಕೋಳಿ ಮೊಟ್ಟೆ ಇಟ್ಟ ಮೇಲೆ ಕೂಗ್ತದೆಂಬುದಾಗಿ ನಾವು ಕೇಳಿದ್ದೇವಲ್ಲ, ಇವೆಲ್ಲ ಕಟ್ಟಿಗೆಗೆ ಸಮನಾಗಿರುವಂಥ ಕೆಲಸ. ನೀನು ದೇವ್ರ ಸೇವೆನ ಮಾಡುವನಾಗಿರೋ, ಇನ್ನೊಂದು ಕೆಲಸವನ್ನು ಮಾಡಿರೋ, ಎಲ್ಲೇ ಇದ್ರೋ ನೀನು ಕೊಟ್ಟ ಮೇಲೆ ಅದರ ಕುರಿತಾಗಿ ಹೇಳ್ಕೊಂಡು ನಡೆದರೆ ಅದು ಕಟ್ಟಿಗೆಗೆ ಹೋಲಿಕೆಯಾಗಿದೆ, ಬೆಂಕಿಯಲ್ಲಿ ಹಾಕ್ದಾಗ ಸುಟ್ಟು ಹೋಗ್ತದೆ, ಅದಕ್ಕೆ ಪ್ರತಿಫಲವಿಲ್ಲ. ಎರಡು, ಹುಲ್ಲು, ಹುಲ್ಲಿನ ಸೇವೆ ಯಾವುದಾಗಿದೆ? ಬನ್ನಿ ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ಅದರ ಆರನೇ ವಾಕ್ಯ. ಆಹಾ, ವಾಣಿಯು ಮತ್ತೆ ಕೇಳಿಸಿ ಕೂಗು ಎನ್ನುತ್ತದೆ, ಅದಕ್ಕೆ ನಾನು ಏನು ಕೂಗಲಿ ಎಂದು ಕೇಳಲು ನರಜಾತಿಯೆಲ್ಲ ಹುಲ್ಲಿನ ಹಾಗಿದೆ, ಅದರ ಲಾವಣ್ಯವೆಲ್ಲ ಅಡವಿಯ ಹೂವಿನಂತಿದೆ. ಹುಲ್ಲು ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಲಾವಣ್ಯಕ್ಕೆ ಅದು ಸೂಚಿಸಲಾಗಿದೆ. ಅದರ ಅರ್ಥ ಸ್ವಾರ್ಥ. ನಾನು ಮತ್ತೆ ಹೇಳ್ತೇನೆ, ನಾವೇನೇ ಕೆಲಸ ಮಾಡಿದ್ವಿ ಎಂಬುದಾಗೆಲ್ಲ ಅದರ ಹಿಂದೆ ಮನೋಭಾವ ದೇವರು ಪರೀಕ್ಷೆ ಮಾಡ್ತಾರೆ. ಸ್ವಾರ್ಥ ಇರಬಾರ್ದು. ನನಗೊಬ್ಬ ಸ್ನೇಹಿತರಿದ್ದಾರೆ, ಅವರಿಗೆ ಅವರು ಒಂದು ಸರ್ಕಾರಿ ಉದ್ಯೋಗದಲ್ಲಿದ್ದವರು, ರಿಟೈರ್ಡ್ ಆಯಿತು. ರಿಟೈರ್ಡ್ ಆಗೋಕ್ಕಿಂತ ಒಂದು ಆರು ತಿಂಗಳು ಮುಂಚೆ ಅವರು ಬಹಳ ಭಯಭಕ್ತಿ ಉಳ್ಳವರಾಗಿದ್ದು, ಇವಾಗ ಅಥವಾ ರಿಟೈರ್ಡ್ ಆಗೋಕ್ಕಿನ್ನೂ ಒಂದು ಒಂದು ವರ್ಷ ಇರ್ತಾ ಇರಬೇಕಾದ್ರೆ ತಕ್ಷಣ ಬಂದ್ಬಿಟ್ಟು ನನ್ನ ಹತ್ರ ಬಂದು ನಾನು ನಾನು ಕೂಡ ದೇವ್ರ ಸೇವೆ ಮಾಡ್ತೇನೆ ಎಂಬುದಾಗಿ ಕೇಳಿದ್ರು. ನಾನು ಕೇಳಿದೆ, ಈಗ ಯಾಕೆ ನಿಮಗೆ ಅದರ ಅವಶ್ಯಕತೆ ಇಲ್ಲ, ರಿಟೈರ್ಡ್ ಆದಮೇಲೆ ನಮಗೆ ಏನಾದರೂ ಒಂದು ಸ್ಟ್ಯಾಂಡ್ ಬೇಕಲ್ಲ.
ಸ್ವಾರ್ಥದ ಸೇವೆ ಇದು ಕೂಡ ಬೆಂಕಿಯಲ್ಲಿ ಹಾಕಿದಾಗ ಸುಟ್ಟು ಹೋಗ್ಬಿಡ್ತದೆ. ಇನ್ನು ಮೂರು ಆಪು. ಯೆರೆಮೀಯನ ಪ್ರವಾದನೆ ಗ್ರಂಥ ಇಪ್ಪತ್ತ್ಮೂರನೇ ಅಧ್ಯಾಯದ ಇಪ್ಪತ್ತ ಎಂಟನೇ ವಾಕ್ಯ. ನನ್ನ ಮಾತನ್ನು ಕೇಳಿದವನು ನನ್ನ ಮಾತನ್ನು ಯಥಾರ್ಥವಾಗಿ ನುಡಿಯಲಿ. ನನ್ನ ಮಾತು ಅಲ್ಲಿ ಕೆಳಗೆ ಬರೆಯಲ್ಪಟ್ಟಿದೆ, ಹೊಟ್ಟೆಯಲ್ಲಿ ಕಾಳಲ್ಲಿ ನನ್ನ ವಾಕ್ಯವು ಬೆಂಕಿಗೂ ಬಂಡೆಯನ್ನು ಒಡೆದು ಬಿಡುವ ಚಮಟಿಗೂ ಸಮನಾಗಿದೆಯಲ್ಲ, ಯೆಹೋವನಿದನ್ನು ನುಡಿಯುತ್ತಾನೆ. ಆಪ್ ಅಂದರೆ ದೇವರು ಕೊಡದೇ ಇರುವ ಕೆಲಸಗಳನ್ನು ಮಾಡುವಂಥದ್ದು. ಅದರ ಇಪ್ಪತ್ತೈದನೇ ವಾಕ್ಯ ಎಲ್ಲ ಓದಬೇಕು, ಸಮಯ ಮುಗಿದೋಗ್ಬಿಟ್ಟಿದೆ. ಇನ್ನು ಕೆಲವರು ಮಾ ಕೆಲವರು ಮಾಡೋದನ್ನು ನೋಡಿ ಅನುಕರಣೆ ಮಾಡ್ತಾರೆ. ಅದಕ್ಕೆ ನಾವು ಕ ನಾವು ಹೇಳುವಂಥದ್ದು ದೇವರು ಕೊಡದೇ ಇರುವಂಥ ಸೇವೆ. ಬೇರೆ ದೇವರ ಮಕ್ಕಳು, ಇವೆಲ್ಲ ಬೆಂಕಿಯಲ್ಲಿ ಹಾಕ್ತಕ್ಕೆ ಏನಾಗ್ತದೆ? ಸುಟ್ಟು ಹೋಗ್ತದೆ. ಯಾವುದು ಉಳಿಯೋದಿಲ್ಲ, ಇದು ಯಾವುದು ಉಳಿಯೋದಿಲ್ಲ. ಆದ್ದರಿಂದ ನಾವು ದೇವರ ವಾಕ್ಯದಲ್ಲಿ ಈಗ ನಾವು ಕಲಿಯುತ್ತಾ ಇದ್ದೇವಲ್ಲ, ಅದರ ಲಾಸ್ಟ್ನೇ ಭಾಗಕ್ಕೆ ನಾನು ಬಂದು ಬೇಗ ಮುಗಿಸ್ತೇನೆ. ಹೀಗೆ ಸ್ವಾರ್ಥ ಸೇವೆ, ಅನುಕರಣೆ ಸೇವೆ, ಪ್ರಶಂಸೆ ಸೇವೆ ಕೆಲಸ ಇವೆಲ್ಲ ಬೆಂಕಿಯಲ್ಲಿ ಹಾಕ್ದಾಗ ಏನಾಗ್ತದೆ? ಸುಟ್ಟು ಬೂದಿಯಾಗಿ ಹೋಗ್ತದೆ. ಹದಿನೈದರ ವಾಕ್ಯ, ತಾನಾದರೂ ತಪ್ಪಿಸಿಕೊಂಡವನು ಅಥವಾ ತಾನಾದರೂ ರಕ್ಷಣೆ ಹೊಂದುವನು, ಆದರೆ ಬೆಂಕಿಯೊಳಗಿಂದ ತಪ್ಪಿಸಿಕೊಂಡವಂತಿರುವರು. ಹೀಗೆ ಪ್ರತಿಫಲವೆಲ್ಲ ಹಂಚಿದ ಮೇಲೆ ಅಥವಾ ಪ್ರತಿಫಲ ಆಗ ಈಗ ಶೋಧನೆ ಮಾಡಿ ಕೆಲವು ಸುಟ್ಟು ಹೋಯಿತು, ಕೆಲವು ಉಳಿದಿದೆ. ಸುಟ್ಟು ಹೋದದಕ್ಕೇನಿಲ್ಲ, ಪ್ರತಿಫಲವಿಲ್ಲ. ಆದರೆ ಶೋಧನೆ ಆದ ಮೇಲೆ ನಮ್ಮ ಕೆಲಸಗಳು ಅಲ್ಲಿ ಕಂಡ್ರೆ ಅದಕ್ಕೆ ಪ್ರತಿಫಲವಿದೆ. ಆ ಪ್ರತಿಫಲ ಏನು? ನಂತರ ತಾನು ರಕ್ಷಣೆ ಹೊಂದುವನು, ಆದರೆ ತಪ್ಪಿಸಿಕೊಂಡವನಂತಿರುವನೆಂಬುದಾಗಿ ನಾವು ಆ ವಾಕ್ಯ ಓದಿದ್ವಲ್ಲ, ಅದರ ಕುರಿತಾಗಿರುವಂಥ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತೇನೆ. ಬಹಳ ಪ್ರಾರ್ಥನಾ ಪೂರ್ವಕವಾಗಿ ನೀವು ಮತ್ತೆ ದೇವರ ವಾಕ್ಯವನ್ನು ಆಲಿಸಲಿಕ್ಕೆ ಬರಬೇಕೆಂಬುದಾಗಿ ನಿಮ್ಮನ್ನು ಮತ್ತೆ ನಾನು ಕರೆಯುತ್ತಾ ಇಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಗಮನಿಸಿ, ನಾವು ಈಗ ನಿಲ್ಲಿಸುವಂಥದ್ದು ಈ ಆರು ಸಂಗತಿಗಳಿಗಿರುವಂಥ ಹೋಲಿಕೆ ಮತ್ತು ಅದರ ಸೇವೆ, ಅದರ ಕೆಲಸಗಳು ಹೇಗೆಂಬುದಾಗಿ ನಾವು ನೋಡಿದ್ವಿ. ಈಗ ನೆಕ್ಸ್ಟು ಮುಂದಿನ ಅಧ್ಯಾಯದಲ್ಲಿ ನಾವು ಕಲಿಯುವಂಥದ್ದು, ಮುಂದಿನ ಎಪಿಸೋಡಲ್ಲಿ ನಾವು ಕಲಿಯುವಂಥ ವಿಷಯ ಪ್ರತಿಫಲದ ಕುರಿತಾಗಿ. ಅದನ್ನು ಬೆಂಕಿಯಲ್ಲಿ ಹಾಕಿದ್ದಾರೆ, ಕೆಲವು ಸುಟ್ಟೋಯ್ತು, ಕೆಲವು ಉಳಿದಿದೆ. ಉಳಿದಕ್ಕೆ ಏನು ಕೊಡಬೇಕು? ಪ್ರತಿಫಲ ಕೊಡಬೇಕು.
ಎಷ್ಟು ಪ್ರತಿಫಲಗಳಿದೆ, ಅದು ಹೇಗೆ ಕೊಡ್ತಾನೆ, ಯಾರಿಗೆ ಕೊಡ್ತಾನೆ, ಮತ್ತು ಪ್ರತಿಫಲ ಪಡೆದೇವರು ಏನು ಪ್ರತಿಫಲ ಪಡೆಯದೇ ಇರೋ ಅವನು ಹೇಗಿರುತ್ತಾನೆ ಎಂಬುದಾಗಿ ಮುಂದಿನ ಕ್ಲಾಸಿನಲ್ಲಿ ನಾವು ಕಲಿಯೋಣ. ದಯವಿಟ್ಟು ಈ ಕಾರ್ಯಕ್ರಮದ ಕುರಿತಾಗಿ ಅನೇಕರ ಬಳಿಯಲ್ಲಿ ನೀವು ಸಹ ಹೇಳಬೇಕೆಂಬುದಾಗಿ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಪ್ರಾರ್ಥನೆಗಾಗಿ ತಲೆಗಳನ್ನು ಬಾಗೋಣ. ಪರಿಶುದ್ಧನಾಗಿರುವ ದೇವರೇ, ನಿನ್ನ ಪರಿಶುದ್ಧವಾಗಿರುವ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ಯವೇದ ಅಧ್ಯಯನ ಎಂಬುವಂಥ ಈ ಕ್ಲಾಸಿನ ಮೂಲಕವಾಗಿ ನಾವು ನಿನ್ನ ವಾಕ್ಯವನ್ನು ಕೇಳುತ್ತಾ ಇದ್ದೇವಲ್ಲ. ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಕರ್ತನೆ, ನೀನು ಪ್ರತಿಫಲವನ್ನು ಕೊಡುವಂಥ ದಿನದಲ್ಲಿ ನಿನ್ನ ನ್ಯಾಯಾಸನದ ಮುಂದೆ ನಿಂತುಕೊಂಡು ನಾವು ಮಾಡುವಂಥ ಕೆಲಸಗಳನ್ನು ನಿನ್ನ ಬೆಂಕಿಗೆ ಹಾಕುವಾಗ ಅದು ಪರಿಶೋಧಿಸಿ ದೇವರೇ, ಅದು ಕರ್ತನೆ ಸ್ವಾಮಿ ಉಳಿಯುವಂಥ ಕೆಲಸವಾಗಿದ್ದರೆ ನೀನು ಕರೆದು ಪ್ರತಿಫಲವನ್ನು ಕೊಡುತ್ತೀಯ, ಇಲ್ಲದೆ ಇದ್ದರೆ ನಿತ್ಯ ಲಜ್ಜೆಗೆ ನಾವು ಗುರಿಯಾಗುತ್ತೇವೆ ಎಂಬುದಾಗಿ ನಾವು ಓದುವ ಪ್ರಕಾರ ಈ ದಿನಗಳಲ್ಲಿ ಕರ್ತನೆ ನಿನ್ನ ಸೇವೆಯ ಅತ್ಯಂತ ಭಯಭಕ್ತಿ ಉಳ್ಳವರಾಗಿ ನಂಬಿಕೆಯಿಂದ ಮಾಡಲಿಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡು. ಈ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತೇನೆ, ಈ ವ್ಯಕ್ತಿಗಾಗಿ ಪ್ರಾರ್ಥಿಸ್ತೇನೆ. ಪರಿಶುದ್ಧಾತ್ಮ ಭರಿತರಾಗಿ ನೀನು ಇವರನ್ನು ಆಶೀರ್ವದಿಸು ಯೇಸು ಕ್ರಿಸ್ತ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ಪ್ರತಿಫಲದ ಕುರಿತಾಗಿ ಇನ್ನೂ ಅನೇಕ ವಿಷಯಗಳನ್ನು ನಾವು ಕಲಿತ್ಕೊಳ್ಬೇಕಾಗಿದೆ. ಕಲಿಯೋಣ. ದೇವರು ನಮಗೆ ಸಹಾಯ ಮಾಡಲಿ. ಪ್ರಾರ್ಥನಾ ಪೂರ್ವಕವಾಗಿ ಬನ್ನಿ. God bless you. Amen.